ಹಾಯ್, ನಮಸ್ತೆ. ನನ್ನ ಗುರುವಾರದ ವ್ಲಾಗ್ ಇದು. ನಾನು ಗುರುವಾರದ ವ್ಲಾಗು ಫುಲ್ ಕಂಟಿನ್ಯೂ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ನನ್ನ ದೇವಸ್ಥಾನದ್ದು, ಮನೆಯದು, ನಮ್ಮ ಮನೆ ಪರಿಚಯ ಇದು ಹಾಕಿದ್ದೆ. ಈಗ ನಮ್ಮ ತೋಟದ ವ್ಲಾಗ್ ಹಾಕ್ತಾಯಿದ್ದೀನಿ. ಇದು ಬಂದು ನಮ್ಮದಲ್ಲ, ಬೇರೆಯವ್ರು ಯಾರೋ ಭತ್ತ ಬೆಳೆದಿರೋದು. ಅದ್ರ ಬಗ್ಗೆ ನಮ್ಮ ಮನೆಯವ್ರು ನನಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ. ಇದು ಬಂದು ರಾಗಿ ಥರ ಸಾಲು ಸಾಲಾಗಿ ಬಿಟ್ಟು ಬೆಳೆದಿರೋದು. ಸೇಮ್ ನಾವು ರಾಗಿ ಹೇಗೆ ಬೆಳಿತೀವೋ ಆ ಥರ ಬೆಳೆದಿದ್ದಾರೆ. ಪುಂಜಿ ಅಂತ ಭತ್ತ ಬೆಳೆದಿದ್ದಾರೆ. ಅದ್ರ ಬಗ್ಗೆ ಹೇಳ್ತಾಯಿದ್ರು ನಮ್ಮ ಮನೆಯವರು. ಅದು ಇನ್ನೇನು ಎಷ್ಟು ಕುಯ್ಲು ಟೈಮ್ ಅಂತೆ, ಕುಯ್ಕೊತಾರಂತೆ. ಈಗ ಹೊಲ ಹೆಂಗೆ ಕುಯ್ತೀವೋ ಆ ಥರ ಅದನ್ನೂ ಕುಯ್ತಾರಂತೆ. ಅಲ್ಲಿ ಕಾಣ್ತಿರೋದು ನಮ್ಮ ತೋಟ. ಇದೆಲ್ಲ ನಮ್ಮದಲ್ಲ, ಆ ಕಡೆ ಈ ಕಡೆ ಪಕ್ಕ ಹೊಲ ಮಾಡಿರೋದು. ಎಲ್ಲ ಇದು ಎಲ್ಲ ಹೊಲ ಕುಯ್ಯೋ ಟೈಮ್ ಬಂದುಬಿಟ್ಟಿದೆ. ಇನ್ನೇನು ಕೊಯ್ಲು ಹತ್ರ ಇದೆಲ್ವ, ಇನ್ನು ಹೊಲ ಕುಯ್ಯೋ ಸ್ಟಾರ್ಟ್ ಆಗುತ್ತೆ ನಮ್ಮ ಕಡೆ ಎಲ್ಲ. ಅಲ್ಲಿ ಕಾಣ್ತಿರೋದು ನಮ್ಮ ತೋಟ. ಅಲ್ಲಿ ಅಡಿಕೆ ಗಿಡ ಕಟ್ಟಿದ್ದೀವಿ. ಇದು ನಮ್ಮ ತೋಟ ಪ್ರೆಸೆಂಟು. ನಮ್ಮ ತಾತ ಏನೋ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ತಾತನೇ ಅಲ್ಲಿ ಬೆಳಗ್ಗೆ 7:30ಗೆ ಹೋದರೆ ಸಂಜೆ 5:30ವರೆಗೂ ತೋಟದಲ್ಲೇ ಇರ್ತಾರೆ ಅವರು. ಅಲ್ಲಿ ಇಲ್ಲಿ ಒಂದು ಹಸು ಇದೆ, ಅದು ನೋಡಿಕೊಂಡು ದನ ಕಟ್ಕೊಂಡು. ನಮ್ಮ ಅಡಿಕೆ ಗಿಡ ಇದೆ, 14 ವರ್ಷದ ಅಡಿಕೆ ಗಿಡ. ಮಧ್ಯೆ ಮಧ್ಯೆ ಒಂದೊಂದು ತೆಂಗಿನ ಸಸಿ ಹಾಕಿದ್ದೀವಿ, ಅಡಿಕೆ ಸಸಿ ಹಾಕಿದ್ದೀವಿ, ತೆಂಗಿನ ಸಸಿ ಹಾಕಿದ್ದೀವಿ, ಬಾಳೆ ಗಿಡ ಹಾಕಿದ್ದೀವಿ. ಇಲ್ಲಿ ಇದೊಂದು ಹುಣಸೆ ಮರ ಇದೆ. ಅಲ್ಲಿ ಕೆಳಗೆ ಹಸು ಕಟ್ಕೊಳ್ಳೋಕ್ಕೆ ಜಾಗ ಮಾಡ್ಕೊಂಡಿದ್ದೀವಿ. ಇದೆಲ್ಲ ದೊಡ್ಡ ಅಡಿಕೆ ಗಿಡ, ಇದು ದೊಡ್ಡ ಅಡಿಕೆ ಗಿಡ ಅಂತೀವಿ.
ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಹಳ್ಳಿಲಿರೋಷ್ಟು ನೆಮ್ಮದಿ ಬೆಂಗಳೂರಲ್ಲಿ ನಾವು ಎಷ್ಟೇ ಲಕ್ಷ ಸಂಪಾದನೆ ಮಾಡಿದ್ರು ಬರಲ್ಲ. ಬಟ್ ಕೆಲವರಿಗೆ ಕಷ್ಟ ಅನಿಸುತ್ತೆ. ನನಗೂ ಬಂದಾಗ ಸ್ಟಾರ್ಟಿಂಗ್ ಬಂದಾಗ ತುಂಬ ಕಷ್ಟ ಅನ್ನಿಸ್ತು. ಈಗ ನನಗಿಲ್ಲಿ ಬಂದು 7 ವರ್ಷದಿಂದ ನನ್ನ ಅನುಭವ ಏನೇ ಅಂದರೆ, ಹಳ್ಳೀಲಿ ಒಂದಿನ ದುಡಿದ್ರೆ 4 ದಿನ ಇರ್ಬೋದು. ಬೆಂಗಳೂರಲ್ಲಿ 4 ದಿನ ದುಡಿದು ಒಂದಿನ ಇರೋಕ್ಕಾಗಲ್ಲ, 108 ತಾಪತ್ರಯಗಳಿರುತ್ತೆ. ಬಟ್ ನನ್ನ ಪ್ರಕಾರ ಹಳ್ಳಿ ಲೈಫ್ ತುಂಬ ಚೆನ್ನಾಗಿದೆ, ನೆಮ್ಮದಿ ಇದೆ, ತಂಪಾದ ಗಾಳಿ ಬೀಸುತ್ತೆ. ಆಲ್ಮೋಸ್ಟ್ ಎಲ್ಲ ಬೆಳ್ಕೊತಾರಲ್ವ, ಅವ್ರಿಗೇನಂತ ರಿಸ್ಕ್ ಅನ್ಸಲ್ಲ. ನೋಡಿ, ಇದೆಲ್ಲ ನಮ್ಮ ತೋಟ, ಅಲ್ಲಿರೋದು ಎಲ್ಲ ನಮ್ಮ ತೋಟ. ನಮ್ಮ ಮನೆಯವ್ರು ಏನೋ ಮಾಡ್ತಾಯಿದ್ದಾರೆ, ಬನ್ನಿ ತೋರಿಸ್ತೀನಿ. ಬಾಳೆಗೊನೆ ಹಣ್ಣಾಗಿತ್ತು, ನಮ್ಮ ಮನೆಯವ್ರು ಕೀಳ್ತಾ ಇದ್ದಾರೆ. ಈ ಥರ ಬಾಳೆ ಕೊಂಬು ಕುಯ್ದಾಮೇಲೆ ಅದನ್ನೆಲ್ಲ ಕತ್ತರಿಸಿ ಇಲ್ಲೇ ಹಾಕ್ತಾರೆ. ಏನಕ್ಕೆ ಹಾಕೋದಿದ್ನ?
ಗೊಬ್ಬರ ಹಾಕಿ.
ಗೊಬ್ಬರ ಆಗಲಿ ಅಂತ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಹಾಕ್ತಾರೆ.
ಅದೇ ಸಕ್ಕರೆ ಕಣ್ರಿ.
ಅಷ್ಟೇ, ಹಂಗೆ ಮಾಡಿಬಿಟ್ಬಿಡುತ್ತೆ.
ಇಲ್ಲಿ ನಮ್ಮ ತಾತ ಮಲ್ಕೊತಾರೆ ಈ ಜಾಗದಲ್ಲಿ, ಅವ್ರು ಯಾವಾಗಲೂ ಮಲ್ಕೊತಾರೆ. ನಾವು ಏನೇನು ಹಾಕಿದ್ದೀವಿ ನೋಡಿ, ಅಲ್ಲಿ ಅವರಾಣಿ ಒಂದು ಹೋಗ್ತಾ ಇದೆ. ಶುಂಠಿನೂ ನಾನು ಸಹ ತರಲ್ಲ ನಾವು ಶುಂಠಿನೂ. ಅಲ್ಲಿ ನೋಡಿ, ಎಲ್ಲ ನೋಡಿ ಹೊರ್ಟೋಯ್ತು. ಶುಂಠಿನೂ ನಾವು ಹಾಕಿದ್ದೀವಿ. ಇದನ್ನು ಕಿತ್ಬಿಟ್ಟು ಗೆಡ್ಡೆ, ಶುಂಠಿ ಗೆಡ್ಡೆ ಕಿತ್ಬಿಟ್ಟು ಮತ್ತೆ ಅದನ್ನ ಹಂಗೆ ನೆಟ್ಟರೆ ಅದು ಹಂಗೆ ಶುಂಠಿ ಮತ್ತೆ ರೀಪ್ಲೇಸ್ಮೆಂಟ್ ಆಗ್ತಾ ಇರುತ್ತೆ. ಏನೇನು ಬೆಳೆದಿದ್ದೀವಿ ತೋರಿಸ್ತೀನಿ. ಮಾಮೂಲಿ ತೆಂಗು, ಅಡಿಕೆ, ಬಾಳೆಗೊನೆ, ಅದಲ್ಲದೆ ಶುಂಠಿ, ನಿಂಬೆಹಣ್ಣು ಗಿಡ. ಬನ್ನಿ ತೋರಿಸ್ತೀನಿ. ಇದು ನಮ್ಮ ತಾತನ ಜಾಗ. ಅವರಿಲ್ಲಿ ಮಧ್ಯಾಹ್ನ ಹೊತ್ತು ಮಲ್ಕೊತಾರೆ. ಇದೆಲ್ಲ ನಮ್ಮ ಅಡಿಕೆ ತೋಟ. ಇಲ್ಲೆಲ್ಲ ಭಯ, ಬುಸ್ ಬುಸ್ ನಾಗಪ್ಪ ಇರುತ್ತೆ ಅಂತ. ನೋಡಿ, ಇದು ನಿಂಬೆಹಣ್ಣು ಗಿಡ ಒಂದು ದೊಡ್ಡದಾಗಿ ಫುಲ್ಲು ಹಮ್ಕೊಂಬಿಟ್ಟಿದೆ ಎರಡು ಸಾಲಿಗೂ ಪೂರ. ಕಾಣ್ತಿದೆ ಅನ್ಕೊತೀನಿ ನಿಂಬೆಹಣ್ಣು. ಈ ಸರಿ ತುಂಬ ಚೆನ್ನಾಗಿ ನಿಂಬೆಹಣ್ಣು ಬಿಟ್ಟಿತ್ತು. ಇದೆಲ್ಲ ನಮ್ಮ ತೋಟ. ಇದೆಲ್ಲ ಈ ವರ್ಷದ ಫಸಲು ಮರಗಳಿವು. ಆವಾಗಲೇ ತೋರಿಸಿದ್ದೆಲ್ಲ ಹಳೆ ಮರ, ಈಗ ತೋರಿಸ್ತಿದ್ದೆಲ್ಲ ಈ ವರ್ಷದ ಫಸಲು ಮರ ಇದು. ಇದು ಮಧ್ಯೆ ಒಂದು ತುಪ್ಪಿನಕಾಯಿ ಗಿಡ ಹಾಕಿದ್ದೀವಿ. ಇದು ಗೆಣಸು, ನೆಲ್ಗೆಣಸು ಅಂತಲ್ಲ ಅದು ಇದು. ನೋಡಿ, ಇಲ್ಲೂ ಶುಂಠಿ ಹಾಕಿದ್ದೀವಿ. ಇಲ್ಲಿ ಒಂದು ತುಪ್ಪಿನಕಾಯಿ ಸಾಲು ಬಳ್ಳಿ ಹಬ್ಬಿಸ್ಬಿಟ್ಟಿದ್ದಾರೆ ನಮ್ಮ ತಾತ. ಆ ಎಡ್ಜ್ವರೆಗೂ ನಮ್ಮದೇ, ಅಲ್ಲಿ ಕಾಣ್ತಿದೆಯಲ್ಲ ಆ ಎಡ್ಜ್ ಮರಗಳದು, ಅಲ್ಲಿವರೆಗೂ ನಮ್ಮದೇ. ಇಲ್ಲಿವರೆಗೂ ಅಡಿಕೆ ಸಸಿ ಕಟ್ಟಿದ್ದೀವಿ. ಕಟ್ಟಿಲ್ಲ, ನಮ್ಮ ತಾತ ಕಟ್ಟಿರೋದು. ಬಾಳೆಗೊನೆ ಇದು ಎಲ್ಲ ಸ್ವಲ್ಪ ರೋಟ್ ಹೊಡಿಸ್ಬೇಕು. ಸ್ವಲ್ಪ ಮಳೆ ಇತ್ತಲ್ಲ ಅಂತ ಹೊಡೆಸಿಲ್ಲ, ಈಗ ಹೊಡಿಸ್ಬೇಕು.
ನಮ್ಮ ಮನೆಯವ್ರು ಈಗೇನೋ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಿಲ್ಸೋಕ್ಕೆ ಪ್ಯಾನಬೋಲ್ದು ಇದು ತಂದು ಮೊದಲು ಇದರಲ್ಲಿ ಇಟ್ಟಿದ್ರು, ಅದರಲ್ಲಿ ಇಟ್ಟಿದ್ರು. ತುಂಬ ಯಾಕೋ ಪ್ಯಾನಬೋಲ್ಡ್ ರಿಪೇರಿ ಆಗ್ತಿತ್ತು ಅಂತೇಳಿ ಇವಾಗ ಇದ್ರ ಜೊತೆಗೆ ಇದನ್ನು ಮಾಡಿ ನಿಲ್ಸೋಕ್ಕೆ ಇಲ್ಲಿ ಮಾಡ್ತಾ ಇದ್ದಾರೆ.
ಕಲ್ತಂಬರ ಪುಡಿ ಕಲ್ತಂಬರ.
ನನ್ನ ಕೆಲಸ ಮಾಡುವಂತಿದ್ದಾರೆ. ನೆಕ್ಸ್ಟು ಅದು ನಿಲ್ಸಾಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಿಲ್ಸಾಯಿತು ಈಗ ಅದು. ಶುಂಠಿ ಶುಂಠಿ ಕೀಳ್ತಾ ಇದ್ದಾರೆ. ಪ್ಯೂರ್ ನಾಟಿ ಶುಂಠಿ. ನೋಡಿ ಸ್ಮೆಲ್ ಇಲ್ಲಿಗೆ ಹೆಂಗೆ ಬರ್ತಿದೆ ಗಮ್ ಅಂತ.
ಇನ್ನು ಬೆಳಿಬೇಕು ಈಗ ಹೊಸ್ಕೊಂಡು ಆಯ್ತದ.
ಸಾಕಪ್ಪ, ಬಿಡು ಬಿಡು ಸಾಕಪ್ಪ. ಇದೆಲ್ಲ ಶುಂಠಿನೇ, ಇದು ಶುಂಠಿ, ಇದೆಲ್ಲ ಸಣ್ಣ ಸಣ್ಣದೆಲ್ಲ ಶುಂಠಿ ನೋಡಿ.
ಹೊಸ್ಕೊಂಡು ಆಯ್ತಾ.
ಆ ಕಿತ್ಬಿಟ್ಟು ಆ ಕಡ್ಡಿನ ಮತ್ತೆ ಇನ್ನೊಂದು ಕಡೆ
ಕಡ್ಡಿ ಎಲ್ಲ ಕಣಗೆ ಇಂಥ ಕಣ್ಣು ಹಾಕ್ಬೇಕು ನಡಿಯ.
ಇದು
ಇದು ವೇಸ್ಟೇ ಅದು. ಕಣ್ಣು ಹಾಕ್ಬೇಕು, ಹಿಂಗೆ ಇರ್ಬೇಕು ಕಣ್ಣು. ತಾ ಮುರ್ಕೊಯ್ದ.
ನೋಡಿ ಅಲ್ಲಿ ಕಿತ್ತರು ಅಲ್ಲಿ ಊರ್ತಾವ್ರಿ.
ಇಲ್ಲಿ ಇದೆಲ್ಲ ತೋರಿಸಿದ್ವಿ. ಇಲ್ಲಿ ನವಿಲು ಮೊಟ್ಟೆ ಇಕ್ಕಿತ್ತು ಮೇಲ್ಗಡೆ. ನಮ್ಮ ಮನೆಯವ್ರು ಹತ್ತಿ ತೋರಿಸ್ತಾ ಇದ್ರು. ಇದಾಗಲೇ ತಿಂಗಳದ್ದು ಮೊಟ್ಟೆ. ಅದು ತಿನ್ನಲ್ಲ ಯಾರು, ಅಷ್ಟಾಗಿ ಚೆನ್ನಾಗಿರಲ್ಲ. ಫ್ರೆಶ್ ಮೊಟ್ಟೆ ಆದರೆ ಚೆನ್ನಾಗಿರುತ್ತೆ ಆಮ್ಲೆಟ್ ಮಾಡ್ಕೊಂಡು ತಿನ್ನೋಕ್ಕೆ. ಇದು ತಿಂಗಳಾಗೋಗಿದೆಯಲ್ಲ, ಇದಾಗಲ್ಲ.
ಏಯ್, ಅದನ್ನೆಲ್ಲ ಹೇಳ್ಬೇಡ ಆಮೇಲೆ.
ತಿಂತಾರೆ ಕೆಲವರು, ತುಂಬ ಜನ ನವಿಲು ಮೊಟ್ಟೆ ತಿಂತಾರೆ. ಹಂಗಾಗಿ ನಾಟಿ ಮೊಟ್ಟೆ ಅಂತಾರಲ್ಲ, ಕೋಳಿ ನಾಟಿ ಮೊಟ್ಟೆ 3 ತಿನ್ನೋದು, ನವಿಲು ಮೊಟ್ಟೆ 1 ತಿನ್ನೋದು, ಆ ಥರ ಏನೋ ಹೇಳ್ತಾರೆ ಜನಗಳು ಒಳ್ಳೆಯದು ಅಂತ.
ಏನು?
ಬಟ್ ನಾವು ಯಾವತ್ತೂ ತಿಂದಿಲ್ಲ, ನಾವು ನೋಡಿದ್ದೀವಿ ಅಷ್ಟೇ. ಇಲ್ಲಿಗೆ ನನ್ನ ವ್ಲಾಗು ಮುಗಿಸ್ತಾ ಇದ್ದೀನಿ. ನಮ್ಮ ತೋಟ ನೋಡಿದ್ರಲ್ವ ಹೇಗಿತ್ತು, ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thanks.